ಸುನೀತಾ, ಅದೇಕೋ ಮೌನವಾಗಿ ಕುಳಿತಿರುವಲ್ಲ, ಯಾಕೆ, ಏನಾಗಿದೆ?
ಮತ್ತೇನ್ ಮಾಡೋದು, ಈ ಹಾಳಾದ ಮನೆಯಲ್ಲಿ ಯಾರ ಮುಖ ನೋಡ್ಬೇಕು ನಾನು? ಅದಕ್ಕೆ ಮೌನವಾಗಿ ಇರೋದೇ ಲೇಸು ಇನ್ನು.
ಸುನೀತಾ, ಅಭಿಮಾನ ತುಂಬಿಸುವ ಅರಸೆ ನಾನಾಗಿ ನಿನ್ನ ಗಂಡನಾಗಿರುವಾಗ ನಿನಗೇಕೆ ಇಂಥ ಬೇಸರದ ಮಾತುಗಳು? ಅದು ಏನೆಂಬುದನ್ನಾದರೂ ಹೇಳು.
ಅಲ್ಲ ರೀ, ಈ ಹಾಳಾದ ಮನೆಯನ್ನು ಬಿಟ್ಟು ಬೇರೆ ಮನೆ ಮಾಡೋಣ ಅಂತ ನಿಮಗೆ ಎಷ್ಟು ಸತಿ ಹೇಳ್ಬೇಕ್ರಿ ನಾನು?
ಹೌದು ಸುನೀತಾ, ಆದರೆ ಹೆತ್ತ ತಂದೆ ತಾಯಿಗಳು ಹೆಚ್ಚಿನ ಪ್ರೀತಿಯಿಂದ ತುತ್ತು ಮಾಡಿ ಉಣಿಸಿದ ಅಣ್ಣನನ್ನು ಬಿಟ್ಟು ಹೇಗೆ ಹೊರಗೆ ಹೋಗುವುದು ಅಂತ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಿದೆ.
ನೋಡ್ರಿ, ನಾನು ಹೇಳುವ ಮಾತನ್ನು ಕೇಳಿದ್ರೆ ಸರಿ, ಇಲ್ವಾದ್ರೆ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿಮ್ಗೆ ರೀ.
ನಿಲ್ಲು ಸುನೀತಾ, ಎಲ್ಲಿಗೆ ಹೊರಟೆ?
ಎಲ್ಲಿಗೆ ಹೊರಟಿರುವೆ? ಗಂಗಾ ನದಿಯ ತಾನ ಎಲ್ಲಿಗೆ ಹೊರಡುತ್ತಿದೆ ಅಂತ ಹೇಳಿ ಹೋಗೋದಿಲ್ಲ ರೀ.
ಆದರೂ ಗಂಡನಾದವನ ಮುಂದೆ ಬಿಚ್ಚಿ ಹೇಳುವುದು ಸತಿಯ ಧರ್ಮ.
ನೋಡ್ರಿ, ಇನ್ನೂ ಕಾಲ ಮಿಂಚಿಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದೇರಿ, ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ನಿಮ್ಮ ಅಣ್ಣ ಇರಬೇಕು ಒಂದು. ನೋಡ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ನಾವಿಬ್ರು ಬೇರೆ ಮನೆ ಮಾಡಿ ಹಾಯಾಗಿರೋಣ ರೀ. ನನ್ನ ಮಾತಿಗೆ ಒಪ್ಕೋತೀರಾ ತಾವು?
ನನಗೆ ಸ್ವಲ್ಪ ಅವಕಾಶ ಕೊಡು ಸುನೀತಾ. ನಿಮ್ಮ ಅಣ್ಣನವರು ನನಗೆ ಅರ್ಜೆಂಟ್ ಬರಲಿಕ್ಕೆ ಹೇಳಿದ್ದಾರೆ. ನಾನು ಅಲ್ಲಿಗೆ ಹೋಗಿ ಬಂದ ತಕ್ಷಣ ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ, ಆಯ್ತೇ?
ಈ ಮಾತು ಸತ್ಯನಾ?
ನನ್ನನೇ ಆಗಿಯೂ.
ಮತ್ತೇಕೆ ತಡ ರಾಜ, ಈ ನಿನ್ನ ಅರಗಿನಿ ಪಕ್ಕದಲ್ಲೇ ಇರುವಾಗ ಹಾಡಿ ಕುಣಿಬಾರ್ದೇನ ರಾಜ?
ಗೀತಾಂಜಲಿ ಹಾಡು ಎಲ್ಲಿಗೆ, ವಾರಗೆಲ್ಲಿಗೆ, ನಮ್ಮೂರ ಹೆಣ್ಣಿಗೆ. ಗೀತಾಂಜಲಿ ಹಾಡು ವಾರಗೆಲ್ಲಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ಹೆಣ್ಣಿಗೆ, ಬಾಳೆಹಣ್ಣಿಗೆ, ನಮ್ಮೂರ ಹೆಣ್ಣಿಗೆ.
ಸಾಗಲ್ಲ. ಗೀತಾಂಜಲಿ ಪುಷ್ಪಾಂಜಲಿ ತುಂಟನಿಗೆ ಬಾಳೆನಿಗೆ ಬಾಳೆನಿಗೆ. ನೀರಾಗಲೇನ ಮೈಯ ಮೇಲೆ ಜಾರಿ ಹೋಗಲು, ಗಾಳಿಯಾಗಲೇನ ನಿನ್ನ ಚಂದ ತೋರಲು, ಕಲ್ಲಾಗಲೇನ ನಿನ್ನ ಕೋಪ ತಪ್ಪು ಮಾಡಲು, ತೇರಾಗಲೇನ ನಿನ್ನ ಹೊತ್ತುಕೊಂಡು ಹೋಗಲು, ವರವ ಕೊಡಲು, ಹೊಗಳದ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ
ಗೀತಾಂಜಲಿ.
ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇಬಲಿ ನಿನ್ನ ನಗು ಹೀಗೆ ಇದ್ದರೆ, ಓ ಮಿಂಚು ಹೂಗಳೇ ನಿನ್ನ ಮಾತು ಕೇಳುತ್ತಿದ್ದರೆ, ನೀ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ನೀನು ಜಿಂಕೆಯಾದೆ.
ಆಯಿತು ಸುನೀತಾ, ನಾನು ಬರಲಿ.
ಆಯ್ತು ರೀ, ಹೋಗಿ ಬನ್ನಿ. ಹೆಣ್ಣೆಂದರೆ ಹಠ ಇರಬೇಕು. ಹಠ ನನ್ನಲ್ಲೇನೋ ಇದೆ, ಆದರೆ ಆ ಹಠವನ್ನು ತೀರಿಸ್ಕೊಳ್ಬೇಕಾದ್ರೆ ನಿನ್ನೆ ರಾತ್ರಿ ನನ್ನನ್ನು ಫೋನ್ ಕಾಲ್ ಮಾಡಿರೋ ವಿಷಯವನ್ನು ನಾನಿನ್ನು ಇಲ್ಲಿ ತಿಳಿಸಲೇಬೇಕು. ಇನ್ನು ಈ ಮನೆಗೆ ತಕ್ಕ ಪಾಠವನ್ನು ಕಲಿಸಲೇಬೇಕು. ನಾನು ಕಾಡಲ್ಲಿ ಟೈಗರ್ ಇರುತ್ತೆ, ನಾಡಲ್ಲಿ ಟವರ್ ಇರುತ್ತೆ. ಈ ಲೇಡಿ ಟೈಗರ್ ಸುನೀತಾ ಎಂಟ್ರಿ ಕೊಟ್ಟಿದ್ದೀನಿ ಅಂದಮೇಲೆ ಒಂದು ಹಗೆ ಇರುತ್ತೆ.
ಸುನೀತಾ, ಸುನೀತಾ, ಯಾವ್ದೋ ವಿಚಾರ ಮಾಡ್ಕೊಂತ ಮಗ್ನವಾಗಿ ನಿಂತಿಯಲ್ಲಮ್ಮ, ಯಾಕೋ ಮೈಯಲ್ಲಿ ಹುಷಾರಿಲ್ವಾ? ಹಾಗಿದ್ರೆ ಹೇಳು, ಡಾಕ್ಟ್ರೇ ಕರೆದುಕೊಂಡು ಬರುತ್ತೇನೆ.
ಹೌದು ಮಾವ, ಈ ನನ್ನ ಮನೋರೋಗ ಎಂಬ ಕಾಯಿಲೆ ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರೂ ನನಗೆ ಹುಷಾರೇ ಆಗ್ತಾ ಇಲ್ಲ. ಆದರೆ ಮಾವ, ಈ ನಿಮ್ಮ ಚುಚ್ಚು ಮದ್ದಿನಿಂದ ನನ್ನ ದೇಹಕ್ಕೆ ಚುಂಬನವನ್ನು ಚುಂಬಿಸಿದ್ರೆ ನನ್ನ ರೋಗವೆಲ್ಲ ಮಾಯವಾಗ್ತಿದೆ ಮಾವ.
ಅದ್ಯಾವುದು ಮನೋರೋಗ ಕಾಯಿಲೆ ಸುನೀತಾ? ಅದನ್ನು ಬಾಯಿ ಬಿಚ್ಚಿ ಹೇಳು. ಅದು ನನ್ನಿಂದ ಗುಣವಾಗುತ್ತಂದರೆ ಅದನ್ನು ನೆರವೇರಿಸಿಕೊಡ್ತಾನೆ. ಮಾತು ಕೊಟ್ಟ ಈ ಧರ್ಮರಾಜನಲ್ಲಿ ಬಾಳೆ ಚಿತ್ರದಲ್ಲಿ ಇಲ್ಲ.
ಹಾ ಮಾವ, ಹಿಂದೆ ನನ್ನ ಅಕ್ಕನನ್ನು ಪ್ರೀತಿಸಿ ತಿರಸ್ಕರಿಸಿದ್ದು ನಿಜನಾ?
ಹೌದು ಸುನೀತಾ, ಅದ್ಯಾಕೆ ಈ ವಿಚಾರ ಬಂತು ನಿನಗೀಗೆ?
ಬೇಕಾಗಿದೆ. ಅವಳು ನಿಮ್ಮ ಮೇಲೆ ಆಸೆಯನ್ನು ಇಟ್ಟುಕೊಂಡು ಸತ್ತು ಹೋಗಿದ್ದಾಳೆ. ಅವಳೀಗ ನಿಮ್ಮ ಮೇಲೆ ಮನಸ್ಸನ್ನು ಮಾಡಿದ್ದಾಳೆ.
ಸುನೀತಾ,
ಹ್ಮ್, ಮತ್ತೇಕೆ ತಡ ಮಾಡ್ತಿದ್ದೀರಾ? ಈ ನಿಮ್ಮ ತೋಳ ತಕ್ಕಿಯಲ್ಲೇ ನನ್ನನ್ನು ಅನುಭವಿಸಬಾರದು.
ಸುನೀತಾ, ದೇವರಂತ ನಿನ್ನ ಮಾವನ ಮೇಲೆ ಎಂಥ ಮಾತಿನ ಮೋಹದಲ್ಲಿ ಸಿಲುಕಿಸಿದೆ ನೀನು. ನನ್ನ ತಮ್ಮನ ಮಡದಿಯಾಗಿ ಬಂದು ನೀನು ನನ್ನ ಮೇಲೆ ಕಣ್ಣು ಹಾಕ್ತೀಯ? ಬಿಡು ಇದು. ಇವನು ಯಾವತ್ತಿದ್ರೂ ಧರ್ಮರಾಜನೇ. ಮಾತು ಕೊಟ್ಟು ಪ್ರತಿಕಾಗಿ ಬಿಡುವುದಿಲ್ಲ ಇವನು. ಹೇಳು
ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ಯಾಕೆ ಧರ್ಮವಂತರೇ ಧರ್ಮವಂತರೆಂಬ ಮಾತನ್ನು ಕೊಟ್ಟಿದ್ದೀರಾ? ಇಷ್ಟು ಬೇಗ ಮರ್ತ್ಬಿಟ್ರ?
ಸುನೀತಾ, ಸುನೀತಾ, ಎಂಥ ಕಠೋರ ಪರೀಕ್ಷೆಗೆ ಗುರಿ ಮಾಡಿದೆಯಮ್ಮ ನನ್ನನ್ನು.
ನನ್ನ ತಮ್ಮನ ಮಡದಿಯಾಗಿ ಬಂದು ನೀನು ನನ್ನ ಮಗಳಂತೆ ಇರುವ ನಿನ್ನ ಮೇಲೆ ಕಣ್ಣು ಹಾಕಲೆ? ಬ್ಯಾಡಮ್ಮ ಬ್ಯಾಡ. ಮಾತು ಕೊಟ್ಟ ಪ್ರತಿಕಾರಕ್ಕಾಗಿ ನನ್ನ ಪ್ರಾಣವನ್ನೇ ತ್ಯಾಗ ಮಾಡುವೆ. ಬಿಟ್ಟು ಬಿಡು ಇದನ್ನು. ಈ ಮನೆ ಮರ್ಯಾದೆ ಉಳಿಸಮ್ಮ, ಮರ್ಯಾದೆ ಮನೆ ಉಳಿಸಮ್ಮ.
ಕಾಲಿಗೆ ಬಿದ್ದರೂ ಶುದ್ಧವಾಗದು ಈ ಧರ್ಮವಂತರ ಮಾತು. ಧರ್ಮವಂತನಾಗಿ ಮಾತನ್ನು ಕೊಟ್ಟಿದ್ದೀಯ, ಮಾತು ಕೊಟ್ಟಿದ್ದೀಯಾ ಅಂದ ಮೇಲೆ ಆ ಮಾತನ್ನು ನಡೆಸಿಕೊಡ್ಲೇಬೇಕು. ಅದಕ್ಕೆ ತಿರುಗಿ ಬಿದ್ರೆ ಧರ್ಮವಂತರು ಅನ್ನೋದಿಲ್ಲ.
ಬ್ಯಾಡ ಮಗಳೇ ಬ್ಯಾಡ, ನೀ ಅದೇ ಹಠ ಹಿಡಿದಾರೆ ನನ್ನ ಪ್ರಾಣ ಕಳ್ಕೊಂಡ್ರೆ ಇದು ಪ್ರಾಣ ಹೋಗುದಲ್ಲಮ್ಮ. ಬ್ಯಾಡ ಮಗಳೇ ಬ್ಯಾಡ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಹಠ ಬಿಟ್ಟು ಬಿಡಮ್ಮ.
ಆಯ್ತು, ನೀವು ಹೇಳ್ದಾಗೆ ನಾನು ನನ್ನ ಹಠವನ್ನು ಬಿಡ್ತೀನಿ. ಆದರೆ ನನ್ನದೊಂದು ಮಾತಿದೆ, ಆ ಮಾತನ್ನು ನೀವು ನಡೆಸ್ಕೊಡ್ಬೇಕು. ನಾನು ಹಾಕುತ್ತಿರುವ ಪ್ರತಿ ಕಂಡೀಷನ್ಗೂ ನೀವು ಒಪ್ತೀನಿ ಅನ್ನೋದಾದ್ರೆ ನಾನು ನಿಮ್ಮ ಮಾತನ್ನು ಕೇಳ್ತೀನಿ.
ಅದ್ಯಾವ್ದು ಹೇಳಮ್ಮ, ನಿನ್ನ ಮಾತಿನ ಕಂಡೀಷನ್ ಒಪ್ಪುತ್ತಾನೆ. ಈ ಪ್ರೇಮ ಬಂಧನದಿಂದ ಪಾರ ಮಾಡಿದ್ದಕ್ಕೆ ಆ ಮಾರುತೇಶ್ವರ ಹಾಗೂ ನನ್ನ ವೀರಭದ್ರೇಶ್ವರ ದೇವರು ದಯ ಮಾಡಿದ್ದಾನಪ್ಪ ನನಗೆ.
Dharmaraj, you are under arrest. P C, ಬೇಗ ಅವನ ಕೈಗೆ ಕೋಳನ್ನು ಹಾಕು.
ಯಾಕೋ ತಮ್ಮ, ಒಮ್ಮಿಂದೊಮ್ಮೆ ಪಿ ಎಸ್ ಐ ಬಂದು ನನ್ನೇನೆ ಅರೆಸ್ಟ್ ಮಾಡಕ ಏನ್ ಹುಡುಗಾಟ ಮಾಡಾಕತ್ತೀನು ತಮ್ಮ? ನಾ ಮಾಡಿದ್ದಾರೆ ಏನ್ ಹೇಳು ತಮ್ಮ ಈಗ?
ಮುಚ್ಚ ಬಾಯ್ನ. ನಿನಗೆ ಅಣ್ಣ ಅಂತ ಹೇಳೋಕೆ ನನಗೆ ನಾಚಿಕೆ ಆಗ್ತಾ ಇದೆ. ಮಾಡಬಾರ್ದ ಹೇಸಿ ಕೆಲಸ ಮಾಡಿ ಬಲ್ಲ ತಮ್ಮನ ಮುಂದೆ ನಾಟಕ ಮಾಡ್ತಾ ಇದ್ದೇನು? ಪಿ ಸಿ, ಇವನ ಕೈಗೆ ಬೇಗ ಕೋಳ ಹಾಕಿ. Yes sir.
ಯಾಕೋ ತಮ್ಮ, ನಾ ಮಾಡಿದ್ದಾರೆ ಏನ್ ಹೇಳು ತಮ್ಮ ಈಗ ಇದರ ಅರ್ಥ
ಕ್ರಾಂತಿ ನಡೆಯುವ ಜಗದಲ್ಲಿ ಶಾಂತಿ ಬೀಜ ಬಿತ್ತುವ ಆ ನನ್ನ ಹಳೆಯ ಗೆಳೆಯ ಶಶಿಧರ ಕೊಲೆ ಮಾಡಿದೆಲ್ಲ, ಅದಕ್ಕಾಗಿ ನಿನ್ನನ್ನು ಒಯ್ದಲು ಬಂದಿರುವೆ.
ಏನು? ಆ ಶ್ರೀಮಂತ ಶಶಿಧರನ್ ಕೊಲೆ ಆಯಿತು. ಏನು ಅದನ್ನು ನಾ ಮಾಡಿ ಅಂತೇಳಿ ಅನ್ನಕ ನಿನ್ನ ಮನಸ್ಸು ಏನು ಒಪ್ಪೈತೇನು ತಮ್ಮ? ಅಯ್ಯೋ ಧ್ರುವಿದೆ, ತಮ್ಮ, ಈ ಕೊಲೆ ನಾ ಮಾಡಿಲ್ಲ ತಮ್ಮ, ನಾ ಮಾಡಿಲ್ಲ. ನಿತ್ಯ ಸೇವಕನಾಗಿ ದುಡಿಯುವ ತಿನ್ನುವ ಈ ಬಡ ಪಾಪಿಗೆ ಇಂಥ ಕೊಲೆ ಕೆಲಸ ಮಾಡಾಕೇನು ಮನಸ್ಸು ಏನು ಒಪ್ಪೈತೇನೋ ತಮ್ಮ? ಹೇಳೋ ತಮ್ಮ, ಹೇಳು.
ಸಾಹೇಬ್ರೆ, ನಮ್ಮ ಜೀವನದ ಅಣ್ಣನೇ ಸತ್ತು ಹೋದ್ಮೇ ಹೋದ ಅಂದಮೇಲೆ ಮುಂದೆ ನಮ್ಮ ಗತಿ ಏನು ಸಾಹೇಬ್ರೆ?
ಸಮಾಧಾನ ಮಾಡಿಕೊಮ್ಮ, ನಾವೆಲ್ಲರೂ ಕಾನೂನಿನ ಪ್ರಕಾರ ಕೆಲಸ ಮಾಡ್ತಾ ಇದ್ದೇವೆ. ಹ್ಞೂ ಹೇಳು, ಧರ್ಮವಂತ, ನೀತಿವಂತ, ಗುಣವಂತ, ನೀ ಮಾಡುವುದೆಲ್ಲ ಹೇಸಿ ಕೆಲಸ ಮಾಡಿ ನಮ್ಮ ಮುಖಕ್ಕೆ ಮಸಿ ಬರೆದು ಬಿಟ್ಟೆ. ಧರ್ಮರಾಜನ ವಂಶವೇ ಹೀಗೆ ಅಂತೂ ನಮ್ಮ ಮನೆಗೆ ಅಪಕೀರ್ತಿ ತಂದು ಬಿಟ್ಟೆ.
ಅಪ್ಪ ಕೀರ್ತಿ, ನ್ಯಾಯ, ನೀತಿ, ಧರ್ಮ, ಸತ್ಯ, ಐಶ ಎಂಬ ಐದು ಪವಿತ್ರ ಬೆರಳಿನಿಂದ ನಿತ್ಯ ಇಪ್ಪತ್ತೈದು ವರ್ಷ ನಿಮ್ಮನ್ನು ತುತ್ತು ಮಾಡಿ ಉಣಿಸಿದ ಈ ಬೆರಳು ಎಂದಾರು ಕೊಲ್ಸೆ ಕೊಲೆ ಮಾಡಕ್ಕೆ ಮನಸ್ಸು ಏನು ಒಪ್ಪೈತೇನು ತಮ್ಮ? ಹೇಳೋ ತಮ್ಮ, ಹೇಳಿದ ಅರ್ಥ ಇದರಲ್ಲಿ ವಿಚಾರ ಮಾಡಿ ಹೇಳು ತಮ್ಮ. ಇದನ್ನು
ಅರ್ಥ ಅನರ್ಥಗಳ ಮಧ್ಯೆ ನಿನ್ನ ತಿಣುಕಾಟ ನಡೆಸಿದರೆ ಇದೇ ನಿನ್ನ ಪೊಲೀಸ್ ಬೇಟಿನಿಂದ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತೆ. ಮರ್ಯಾದೆಯಿಂದ ನಿಜ ಹೇಳು.
ಹೊಡಿ ಹೊಡಿಯೋ ತಮ್ಮ, ಹೊಡಿ, ನಿನ್ನ ಮನಸ್ಫೂರ್ತಿವಾಗಿ ಹೊಡಿ. ಆದ್ರ ಈ ಕೊಲೆ ಕೆಲಸ ನಾ ಮಾಡೇನಂತ ಹೇಳಬೇಡ ತಮ್ಮ, ಬೇಡ. ನಾ ಬಡವನಿದ್ರು ಕೊಲೆ ಅಂತ ಕೆಲಸ ಮಾಡಿಲ್ಲ. ಇದರಲ್ಲಿ ಏನೋ ಮೋಸದೆ ತಮ್ಮ, ಮೋಸದೆ. ವಿಚಾರ ಮಾಡೋ ತಮ್ಮ ಒಂದು ಸಲ ಇದನ್ನ.
ಹೌದು, ನನ್ನನ್ನ ಇಂಥ ಕೆಲಸ ಮಾಡೋನಲ್ಲ, ಇದರಲ್ಲಿ ಏನೋ ಮೋಸವಿದೆ. ನಮಗೆ ತುತ್ತು ಮಾಡಿ ಉಣಿಸಿ ಬೆಳೆಸಿ ಓದಿಸೋನು ಇಂಥ ಕೆಲಸ ಮಾಡೋಣಿ. ಛೇ, ನಾನು ಅವನು ಅರೆಸ್ಟ್ ಮಾಡುವುದೇ?
Hello hello.
Dharmaraj ಅವರೇ, ಸಾಹೇಬ್ರು ಬರುವ ಪೂರ್ವದಲ್ಲಿ ನಾನು ಏನು ಮಾತನಾಡ್ತಿದ್ದೆ ಎಂಬುದು ನಿಮಗೆ ಅರ್ಥವಾಗಿರ್ಬೇಕಲ್ಲ. ಆ ನಿಮ್ಮ ನಾಟಕವನ್ನು ನೋಡಿ, ನಾನು ಹೇಳಿದ್ದು ಮೂರು ಕಂಡೀಷನ್. ಆ ಕಂಡೀಷನಲ್ಲಿ ಇನ್ನೂ ಒಂದು ಕಂಡೀಷನ್ ಬಾಕಿ ಇತ್ತು. ಅದೇನಂದರೆ ಈ ಕೇಸಿಗೆ ತಾವು ಒಪ್ಕೊಳ್ಬೇಕು ಅಂತ.
ಆಯ್ತಮ್ಮ, ನಿಮ್ಮೆಲ್ಲ ಕಂಡೀಷನ್ಗೆ ಒಪ್ತೇನಮ್ಮ. ಈ ಪ್ರೇಮ ಬಂಧನದಿಂದ ಪಾರು ಮಾಡಿದ್ದಕ್ಕೆ ಆ ಮಾರುತೇಶ್ವರ ಆಗ ಹನುಮಂತಿಯವರು ನನ್ನ ದೇವರಲ್ಲದನಮ್ಮ. ನಿಮ್ಮ ಎಲ್ಲ ಕಂಡೀಷನ್ ಒಪ್ಪತೇನಿ. ಪ್ರೇಮ ಬಂಧನ ಪಾರ ಮಾಡಿದ್ರೆ ಸಾಕಮ್ಮ, ಪಾರ ಮಾಡಿದ್ರೆ ಸಾಕು.
ಅಣ್ಣ, ಬೇಗ ಹೇಳು, ಈ ಕೊಲೆಗೆ ಕಾರಣ ಯಾರೆಂದು ಹೇಳು.
ಆಯ್ತಪ್ಪ, ಈ ಕೊಲೆ, ಆ ಶ್ರೀಧರನ ಕೊಲೆ ನಾನೇ ಮಾಡಿದ್ದೇನಪ್ಪ. ನನ್ನ ಕಂಡೀಷನ್ಗೆಲ್ಲ ನಾನು ಒಪ್ಕೋತೀನಿ. ನನ್ನ ಬೇಗ ಅರೆಸ್ಟ್ ಮಾಡಿ ತಗೊಂಡು ಹೋಗಪ್ಪ, ತಗೊಂಡು ಹೋಗ್ರಿನ.
ಪಿಸಿ ನಡೆಯವನನ್ನು ಕರ್ಕೊಂಡು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಂತೂ ನಾವು ಅಂದುಕೊಂಡದ್ದು ಸಕ್ಸಸ್ ಆಗಿ ಹೋಯ್ತು ಈ ನಮ್ಮ ಕಂಡೀಷನ್.
ಸುನೀತಾ, ಮಾವನವರು ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ?
ಅಯ್ಯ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 ೋ, ಹಬ್ಬ ಓಡಿ ಬಂದು ಬಹಳ ತಂದಿದ್ದೀಯ ನೀನು. ಮಾವನವರು ಎಲ್ಲಿ ಹೋದ್ರು ಅಂತ ಕೇಳ್ತಾ ಇದೆಯಲ್ಲ, ಮಾಡಬಾರ್ದು ಹೇಸ್ ಕೆಲಸವನ್ನು ಮಾಡಿ ಜೈಲಿಗೆ ಹೋಗಿದ್ದಾನೆ, ಹೋಗು.
ಏಯ್, ಏನ್ ನಿನ್ ಮಾತು? ಏನಿದೆಲ್ಲ? ಯಾಕಿಂತ ಮಾತು?
ಅದು ಏನೋ ಹೇಳ್ತಾರಲ್ಲ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಎಷ್ಟು ಅಂದ್ರೆ ತ್ರೀ ಪ್ಲಸ್ ಒನ್ ಅಂದ್ರಂತೆ. ಅವಳು ಇವಳಂತೆ ಇರ್ಬೇಕು. ಏ ಹೋಗೆ ಹಗನಿಗಿತ್ತಿ ಹೋಗು, ನಿನ್ನ ಅಣ್ಣ ಹೋಗಿದ್ದಾನೆ, ಓಡಿ ಹೋಗಿ ನೀನು ಜೈಲ್ ಪಾಲ್ ಸೇರ್ ಹೋಗು ಅವನ ಜೊತೆ ಸೇರಿ.
ಶಿವ ಶಿವ, ಕೇಳಲಾರೆ ನಾನು ಇಂಥ ಮಾತನ್ನ. ಯಾಕೆ ಸುನೀತಾ, ಇದೆಂತ ಮಾತು?
ಏ ಹೋಗೆ, ನಿನ್ನ ಜೊತೆ ಯಾವಳು ಮಾತಾಡ್ತಾ ನಿಲ್ತಾಳೆ.
ಅಯ್ಯೋ ದೇವ್ರೇ, ಮಾವನವರು ಎಲ್ಲಿ ಹೋಗ್ಬಿಟ್ರು? ಎಲ್ಲಿ ಹೋದ್ರು ಅಂತ ಹುಡುಕ್ಲೇಬೇಕು.